Hello guys, welcome back. ಎಲ್ರಿಗೂ ಸ್ವಾಗತ ಒಂದು ಹೊಸ ವಿಡಿಯೋಗೆ. MB ಕಡೆಯಿಂದ ಎಲ್ಲರೂ ಹೆಂಗಿದ್ದೀರಾ? ನಂಗನ್ಸಂಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಒಳಗೆ ಏನಂದ್ರೆ ಒಂದು ಕ್ರೇಜಿ ಫುಲ್ ವಿಡಿಯೋ ಆಗತೈತಿ. ಯಾಕಂದ್ರೆ ಒಂದು ಅಪೂರ್ಣವಾದ ಸಂಗಮ ಅನ್ಕೋರಿ. ಯಾಕಂದ್ರೆ ಇವತ್ತು ಸಂಗಮ ಟ್ರಾವೆಲರ್ಸ್ ಅನ್ನೋ ಬಸ್ ನೋಡ್ತಾ ಇದ್ದೀನಿ. ಅದನ್ನ create ಮಾಡಿದ್ದು ನಮ್ಮ ರಾಡ್ ಹೋಸ್ಟ್. ರಾಡ್ ಹೋಸ್ಟ್ಗೆ ಮತ್ತೆ ಈ ಬಸ್ಸಿಡ್ ಗೇಮ್ಗೆ ಏನೋ ಅಪೂರ್ಣವಾದ ಸಂಗಮ ಅನ್ಕೋರಿ. ಯಾಕಂದ್ರೆ KSRTC BS6 ಬಸ್ನು ಅವರು ತಂದರು. ಇಂಥ ಬಸ್ ಮೋಡ್ಗಳನ್ನ ತರ್ತಿರ್ತಾವ್ರೆ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಿಂಗೆ ಸಪೋರ್ಟು ಮಾಡ್ರಿ ಎಲ್ಲರಿಗೂ ಕೂಡ. ಬಸ್ಸಿಡ್ ಯೂಟ್ಯೂಬರ್ಸ್ಗಂತೂ ಮೇನ್ ಆಗಿ ಸಪೋರ್ಟ್ ಮಾಡ್ರಿ. ಇನ್ನು ಈ ಬಸ್ ಮೋಡ್ ಕಡೆ ಬರೋದಾದ್ರೆ ಬಸ್ ಮೋಡ್ ಅಲ್ಟಿ ಆಗಿದೆ. ಬಸ್ ಮೋಡ್ಗೋಸ್ಕರ ಅನ್ನೋದಾದ್ರು ಒಂದು like ಮಾಡ್ರಿ, ಹಾಗೆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ವಿಡಿಯೋಸ್ ಬರ್ತಾ ಇರುತ್ತೆ. ಬೇರೆ ಬೇರೆ ಗೇಮ್ಗಳು ಬೇಕಂದ್ರೆ ಕಮೆಂಟ್ ಹಾಕ್ರಿ, ಅವನು ಕೂಡ ವಿಡಿಯೋ ಮಾಡ್ತೀನಿ. ಮತ್ತೆ ಇದರಲ್ಲಿ ಬಸ್ಸಿಡ್ನಲ್ಲೇನೆ ಯಾವ ಮೋಡಿನ ವಿಡಿಯೋ ಬೇಕಂತಾನು ಕಮೆಂಟ್ ಹಾಕ್ರಿ, ಅವನು ಕೂಡ ವಿಡಿಯೋ ಮಾಡ್ತೀನಿ. ಬಸ್ ಮೋಡ್ ಮಾತ್ರ ರಿಯಲಿಸ್ಟಿಕ್ ಇದೆ, ETS2 level ಇದೆ ಅನ್ಕೋರಿ. ಇನ್ನು ಇದರಲ್ಲಿ ಎಕ್ಸ್ಟ್ರಾ 3 ಫೀಚರ್ಸ್ನ ಕೊಟ್ಟವ್ರೆ, ಅಂದ್ರೆ ಅನಿಮೇಷನ್ ಕೀಗಳನ್ನ ಕೊಟ್ಟಿರ್ತಾರೆ 3. ಅದರಲ್ಲಿ ಮೊದಲನೇದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಇಂಜಿನ್ ಡೋರ್ ಓಪನ್ ಆಗುತ್ತೆ. ಇನ್ನು ಎರಡನೇದ ಕ್ಲಿಕ್ ಮಾಡಿದ್ರೆ ಮೇಲೆ ಲಗೇಜ್ ಬರುತ್ತೆ, ಅಂದ್ರೆ ಇಲ್ಲಿ ಲೋಡ್ ಬರುತ್ತೆ. ಇನ್ನು ಮೂರನೇದ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕ್ಯಾಬಿನ್ ಎಲ್ಲ ಓಪನ್ ಆಗುತ್ತೆ, ಅಂದ್ರೆ ಲಗೇಜ್ ಎಲ್ಲ ಇಡ್ತಾರಲ್ಲ ಅದನ್ನ ಓಪನ್ ಆಗುತ್ತೆ. ಇನ್ನು ಓಪನ್ ಡೋರ್ ಬಟನ್ ಓಪನ್ ಮಾಡಿದ್ರೆ ಒಂದು ಸಿಂಗಲ್ ಡೋರ್ ಓಪನ್ ಆಗುತ್ತೆ. ಒಳಗೆ ಇಂಟೀರಿಯರ್ನಲ್ಲಿ ಬ್ಲೂ ಅಂಡ್ ಯೆಲ್ಲೋ ಕಲರ್ ಅಲ್ಲಿ ಲೈಟಿಂಗ್ ಶೋ ಆಗುತ್ತೆ. ಇನ್ನಿದು ಸ್ಲಿಪ್ಪರ್ ಕೋಚ್ ಬಸ್ ಐತಿ ನೋಡ್ರಿ, ಹೆಂಗೈತಂದ್ರೆ ಸೂಪರ್ ಆಗೈತೆ. ಒಳಗೆ ಲೈಟಿಂಗ್ ಕಾಂಬಿನೇಷನ್ ಅಂತೂ ಹೇಳಂಗಿಲ್ಲ. ಇಂಟೀರಿಯರ್ ಮತ್ತೆ ಔಟ್ ಇಯರ್ ಲುಕ್ ಅಷ್ಟೇ ಸಖತ್ತಾಗೈತೆ. ಮೋಡ್ ಮಾತ್ರ ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೋರಿ. ಇನ್ನೊಂದ್ ಏನಂದ್ರೆ ನಿಮ್ಗೆ ಹೇಳೋದು ಮರ್ತು ಹೋದೆ, ನಿಮ್ಗೆ ಏನಾದ್ರು ಅನ್ಲಿಮಿಟೆಡ್ ಮನಿ APK ಅಂದ್ರೆ ಕರ್ನಾಟಕ ಟ್ರಾಫಿಕ್ ಮೋಡ್ನ ಅದ್ರೊಳಗೆ ಅನ್ಲಿಮಿಟೆಡ್ ಮನಿ APK ಏನಾದ್ರೆ ವಿಡಿಯೋ ಬೇಕಂದ್ರೆ ಕಮೆಂಟ್ ಹಾಕ್ರಿ, ನಿಮ್ಗೆ ವಿಡಿಯೋ ರೆಡಿ ಮಾಡ್ತೇನೆ ನಾನು. ಇನ್ನು ಇದ್ರೊಳಗೆ ಇಂಟೀರಿಯರ್ ನೋಡೋದಾದ್ರೆ BS6 steering wheel ಬರ್ತೈತಿ, ಸಕ್ಕತ್ತಾಗೈತೆ ಅನ್ಕೋರಿ. ಸ್ಮೂತ್ ಕಂಟ್ರೋಲ್ಸ್ ಎಲ್ಲ ಪರ್ಫೆಕ್ಟ್ ಐತಿ. ಮೋಡ್ ಮಾತ್ರ ಅಲ್ಟಿಮೇಟ್ ಆಗೈತಿ. ರಿಯಲಿಸ್ಟಿಕ್ ಸಂಗಮ ಟ್ರಾವೆಲ್ ಅನ್ನೋ ಬಸ್ ಮೋಡ್ ಹೆಂಗೆ ಇರ್ತೈತಿಲ್ಲ ಹಂಗೆ ಐತಿ. ಸೈಕ್ ಐತಿ ಅನ್ಕೋರಿ ಬಸ್ ಮೋಡ್ ಮಾತ್ರ, ಅವನ ಅಕ್ಕನ್ಲೇ ಅನ್ನೋ ಥರನೇ ಐತಿ. ಮತ್ತು ಇಂಟೀರಿಯರ್ ಲುಕ್ಕಲ್ಲಿ ನೋಡೋದಾದ್ರೆ ತುಂಬ ಸ್ಮೂತು, ಇಮೋಜಸ್ಸು ಹಾರಾಗಲಿ ಎಲ್ಲ ಪರ್ಫೆಕ್ಟ್ ಐತಿ. ETS2 ಲೆವೆಲಲ್ಲಿ ಐತಿ. ಮೋಡ್ ಮಾತ್ರ ಅಲ್ಟಿಮೇಟ್ ಆಗೈತಿ. ಫ್ರೀಯಾಗಿ ರಿಲೀಸ್ ಆಗೈತೆ. ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊರಿ. ಡೌನ್ಲೋಡ್ ಟ್ಯುಟೋರಿಯಲ್ನ ಹಾಕ್ತೀನಿ ಮುಂದೆ. ಹಾಗೆ ಇಲ್ಲಿ ಗಂಟ ವಿಡಿಯೋ ನೋಡಿದ್ರೆ ಅದಲ್ಲ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಎಲ್ಲ ಮಾಡಿಬಿಡ್ರಿ. ಮತ್ತು 2Kಗೆ ತುಂಬ ಆ ಥರ ಅದೀವಿ, ಬೇಗ ಬೇಗ 2K complete ಮಾಡಿಕೊಡ್ರಿ. ಬಸ್ ಮೋಡ್ನ ಹೆಂಗೆ ಡೌನ್ಲೋಡ್ ಮಾಡೋದು ಮತ್ತು Bus Simulator Indonesia ಗೇಮಲ್ಲಿ ಹೆಂಗೆ ಆ್ಯಡ್ ಮಾಡೋದು ಅಂತ ನೋಡುವ. ಇವಾಗ ಏನು ಮಾಡ್ಕೋರಿ ಅಂದ್ರೆ ಡಿಸ್ಕ್ರಿಪ್ಷನ್ದಾಗ ಈ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಅಂದ್ರೆ ಇದು ಸಂಗಮ್ ಬಸ್ ಮೋಡ್ನ ಡೌನ್ಲೋಡ್ ಲಿಂಕ್ ಆಗಿರ್ತೈತಿ. ಇದ ವಿಡಿಯೋದಾಗ ಇರ್ತೈತಿ ಅದ download link. Ashok Leyland BS6 title ಇರ್ತೈತಿ. ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಆ ಟೈಟಲ್ ಮೇಲೆ ಆದಮೇಲೆ ಇಲ್ಲಿ ಮೋರ್ ಇರ್ತೈತಿ. ಮೋರ್ ಮೇಲೆ ಆದಮೇಲೆ ಕೆಳಗೆ ಬರ್ರಿ. ಈ ವಿಡಿಯೋದಾಗ ಪಾಸ್ವರ್ಡ್ ಇರ್ತೈತಿ. ವಿಡಿಯೋನ ಫುಲ್ ನೋಡಿದ್ರೆ ಪಾಸ್ವರ್ಡ್ ಸಿಗ್ತೈತಿ. ಎಲ್ಲ ಸ್ಮಾಲ್ ಲೆಟ್ರ್ದಾಗ ಇರ್ತಾವೆ ಮತ್ತು ನಂಬರ್ಸು ಇರ್ತಾವೆ. ನೋಡಿರಿ, ಪಾಸ್ವರ್ಡ್ನ ತಗೋರಿ. ಮತ್ತು ಇನ್ನೊಂದು ಏನಂದ್ರೆ ಹಾಗೆ ಕೆಳಗೆ ಬರ್ರಿ, ಲಿವರಿ ಲಿಂಕ್ ಅಂತ ಹಾಕಿರ್ತಾರೆ. ಮತ್ತು ಮೋಡ್ ಲಿಂಕ್ ಇಲ್ಲೇ ಎಲ್ಲೇ ಇರ್ತದ ಮಾರಾಯ, ಇಲ್ಲಿ ಇರ್ತೈತಿ ನೋಡ್ರಿ. ಮೋಡ್ ಲಿಂಕ್ ಅಂತ ಹಾಕಿ ಅದರ ಕೆಳಗೆ ಹಾಕಿರ್ತಾರೆ. ಈ ಮೋಡ್ನ ಗೌತಮಿ ಗೇಮಿಂಗ್ ಮತ್ತು ರಾಡ್ ಹೋಸ್ಟ್ ಅವರು ಇಬ್ಬರು ಕೂಡಿ ರೆಡಿ ಮಾಡವ್ರ. ಓನರ್ ಇವ್ರು ರಾಡ್ ಹೋಸ್ಟ್ ಅವರು, ಮೋಡ್ ಕ್ರಿಯೇಟೆಡು ಗೌತಮ್ ಗೇಮಿಂಗ. ಇಲ್ಲಿ ಇದನ್ನ ಇರ್ತೈತಿ ನೋಡ್ರಿ, ಎಂಟರ್ ಫೈಲ್ ಪಾಸ್ವರ್ಡ್ ಅಂತ ಇರ್ತೈತಿ.
ಇಲ್ಲಿ ಪಾಸ್ವರ್ಡ್ನ ಎಂಟರ್ ಮಾಡಿರಿ. ಎಂಟರ್ ಫೈಲ್ ಪಾಸ್ವರ್ಡ್ ಅಂತ ಇರ್ತೈತಿ. ಇಲ್ಲಿ ಫೈಲ್ ಪಾಸ್ವರ್ಡ್ನ ಎಂಟರ್ ಮಾಡಿ ಆಮೇಲೆ ಇದನ್ನು ಮಾಡಿರಿ. create download ಲಿಂಕ್ನ ಕ್ಲಿಕ್ ಮಾಡ್ಕೊರಿ. ಏನೇನೇನೋ ಬರ್ತಾವ ಗುರು ಇವೆಲ್ಲವನ್ನ ತಲೆ ಕೆಡ್ಸೋಕೆ ಹೋಗ್ಬಿಡ್ರಿ. ಇಲ್ಲಿ ಏನು ಮಾಡಿರಿ ಅಂದ್ರೆ ಫೈಲ್ ಪಾಸ್ವರ್ಡ್ನ ಎಂಟರ್ ಮಾಡಿರಿ. ಪಾಸ್ವರ್ಡ್ನ ಎಂಟರ್ ಮಾಡಿದ್ಮೇಲೆ ಆಮೇಲೆ create download link ಮೇಲೆ ಕ್ಲಿಕ್ ಮಾಡ್ಕೊರಿ. ಆಮೇಲೆ ಇಲ್ಲಿ ಡೌನ್ಲೋಡ್ 55 ಪಾಯಿಂಟ್ ಎಷ್ಟು ಇರ್ತೈತೆ ಅಂದ್ರೆ 55 ಪಾಯಿಂಟ್ ಡಾಟ್ ಎಷ್ಟು 8 MB ಇರ್ತದೆ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೋರಿ. ಇವನು ಸ್ವಲ್ಪ ಈ ರೀತಿ ವೈಟ್ ಪೇಜ್ ಆಗ್ತಿರ್ತದೆ, ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಡೌನ್ಲೋಡ್ ಆಗ್ತೈತೆ ನೋಡ್ರಿ. ಡೌನ್ಲೋಡಿಂಗ್ ಸ್ಟಾರ್ಟ್ ಆಗೈತಿ ಆಲ್ರೆಡಿ. ಇದು ಡೌನ್ಲೋಡ್ ಆಗಲಿ. ಇವಾಗ ಲಿವರಿನೂ ಬೇಕಲ್ಲಪ್ಪ ಇದಕ್ಕೆ ಸಂಗಮ್ ಬಸ್ ಮೋಡ್ಗಿ ಲಿವರಿ ಇರಂಗಿಲ್ಲ. ಲಿವರಿ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಅದೇ ಯಾವ ಇರ್ತಾರೆ ಲಿವರಿ ಲಿಂಕ್ ಅಂತ ಹಾಕಿರ್ತಾರೆ, ಅದ್ರೊಳಗೆ ಯಾವುದಾದ್ರೂ ಒಂದು ಕ್ಲಿಕ್ ಮಾಡ್ಕೋರಿ. ಎರಡೂ ಬೇಕಂದ್ರೆ ಎರಡೂ ಡೌನ್ಲೋಡ್ ಮಾಡ್ಕೋರಿ. ಶೇರ್ ಮೋಡ್ಸ್ ವೆಬ್ಸೈಟ್ದಾಗ ಇರ್ತಾವ. ಇದು ಈಚರ್ ಸಂಗಮ್ ಎಲ್ಲೋ ಅಂತ, ಇದು ಯೆಲ್ಲೋ ಕಲರ್ದಾಗ ನಾ ಏನು ತೋರಿಸಿರ್ತಾನೆ ಅದ ಬಸ್ಸಿನ mode livery. Create download link ಮೇಲೆ ಕ್ಲಿಕ್ ಮಾಡ್ಕೋರಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಕೈತಿ. ಇವಾಗ ಏನಿಲ್ಲ, ಸೀದಾ ಬಂದ ಈ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ, ಸಾರಿ ಲೈಕ್ ಹಾಕ್ರಿ, ವಿಡಿಯೋಗೆ ಒಂದು ಲೈಕ್ ಹಾಕ್ರಿ. ಇವಾಗ ಏನಂದ್ರೆ ಹೋಗಿ ಇದನ್ನೇ ಅಂದ್ರೆ ಯಾವ ರೀತಿ ಮೋಡ್ನ ಎಕ್ಸ್ಟ್ರಾಕ್ಟ್ ಮಾಡಬೇಕು ಮತ್ತು Bus Simulator Indonesia ಗೇಮಿಗೆ ಆ್ಯಡ್ ಮಾಡೋದಂತ ನೋಡುವ ಬನ್ನಿ. ಇವಾಗ ಏನು ಮಾಡ್ಕೋರಿ ಅಂದ್ರೆ ಡಿಸ್ಕ್ರಿಪ್ಷನ್ದಾಗ ವೀಡಿಯೋ ಲಿಂಕ್ ಕೊಟ್ಟಿರಿ, ಅಂದರೆ ಈ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಓಪನ್ ಮಾಡ್ಕೊಂಡು ಅಲ್ಲಿ ಡೌನ್ಲೋಡ್ ಫೋಲ್ಡರ್ ಕಾಣ್ತೈತಿ. ಡೌನ್ಲೋಡ್ ಫೋಲ್ಡರ್ ಓಪನ್ ಮಾಡ್ಕೊಂಡು ಆಮೇಲೆ ಇಲ್ಲಿ ಅಶೋಕ್ ಲೇಲ್ಯಾಂಡ್ BS6 ಅದೇನು ಫೋಲ್ಡರ್ ಇರ್ತೈತಿ ಅದೇ ಇರ್ತೈತಿ. ಇಲ್ಲಿ 55.08 80 MB ಬಂದಿರ್ತೈತಿ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೋರಿ. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಆ ಫೋಲ್ಡರ್ ಮೇಲೆ ಆಮೇಲೆ ಇಲ್ಲಿ ಕಟ್ ಕೊಡ್ರಿ. ಆಮೇಲೆ ಇಲ್ಲಿ ಡೌನ್ಲೋಡ್ಸು, ಆಮೇಲೆ ಡಿವೈಸ್ ಸ್ಟೋರೇಜು, ಆಮೇಲೆ ನಿಮ್ಮ ಮೊಬೈಲ್ದಾಗ ಈ Bus Simulator Indonesia game ಏನಾದರೂ ಡೌನ್ಲೋಡ್ ಇದ್ರೆ ಈ ಬಸ್ಸೆಡ್ ಫೋಲ್ಡರ್ದಾಗ ಇರ್ತಾವೆ. ಬಸ್ಸೆಡ್ ಫೋಲ್ಡರ್ ಬಂದಿರ್ತೈತಿ. ಬಸ್ಸೆಡ್ ಫೋಲ್ಡರ್ ಓಪನ್ ಮಾಡ್ಕೊರಿ. ಅಲ್ಲಿ ಮೋಡ್ಸ್ ಆಮೇಲೆ ಪೇಸ್ಟ್ ಮಾಡಿದ್ರೆ ಆಟೋಮೆಟಿಕಾಗಿ ಇದು ಬಂದಿರ್ತ ಮೋಡ. ಇವಾಗೇನಿಲ್ಲ, ಗೇಮ್ನ ಓಪನ್ ಮಾಡ್ಕೊಂಡು ಯಾವ ರೀತಿ ಅಲ್ಲಿ ಮೋಡ್ನ ಸೆಲೆಕ್ಟ್ ಮಾಡ್ಬೇಕು ಮತ್ತು ಲಿವರಿನ ಅಪ್ಲೈ ಮಾಡ್ಬೇಕಂತ ನಿಮ್ಗೆ ಗೊತ್ತೇ ಇರ್ತೈತಿ, ಆಲ್ರೆಡಿ ಎಲ್ಲರೂ ಗೊತ್ತಿರ್ತೈತಿ. ಏನು ಮಾಡ್ರಿ ಅಂದ್ರೆ ಹೋಗ್ರಿ ಸೆಲೆಕ್ಟ್ ಮಾಡ್ಕೊರಿ, ಎಲ್ಲರೂ ಇದನ್ನು ಮಾಡ್ರಿ. ಇಲ್ಲಿ ಗಂಟ ವಿಡಿಯೋ ನೋಡಿದ್ರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗುವ. ಅಲ್ಲಿ ತನಕ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊರಿ. ಹಂಗೆ ಇಲ್ಲಿ ಗಂಟ ವಿಡಿಯೋ ನೋಡಿದ್ರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗುವ. ಅಲ್ಲಿ ತನಕ ಜೈ ಕರ್ನಾಟಕ ಮತ್ತು ವಂದೇ ಮಾತರಂ. ಬಾಯ್ ಬಾಯ್.